ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಕತ್ತೇನೆ ರೀ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ಬಂದು ನೋಡ್ತೀರ, ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ. ಟೈಮ್ ಬಂದು 7 ಗಂಟೆ 20 ನಿಮಿಷ ರೀ. ಇವಾಗ ನಾನು ಬೇಗ ಬೇಗ ಟಿಫಿನ್ಗೆ ಏನಾದರೂ ಮಾಡ್ಕೋಬೇಕು, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಮಾಡಕತ್ತೇನೆ ರೀ. ಬರ್ರಿ ಫ್ರೆಂಡ್ಸ, ಏನು ಮಾಡ್ತೀನಿ ಅಂತ ನೋಡೋಣ, ನಿಮಗೂ ತೋರಿಸ್ತೀನಿ. ಅವಲಕ್ಕಿ ತೊಗೊಂಡೇನಿ ರೀ. ಈ ಅವಲಕ್ಕಿನ ಟಿಫಿನ್ಗೆ ಮಾಡ್ಕೊಂಡು ಹೋಗ್ಬೇಕಂತ ಇಷ್ಟು ಅವಲಕ್ಕಿ ತೊಗೊಂಡೇನಿ ನೋಡಿರಿ ನಾನು. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ನೀರು ಹಾಕಿ ತೊಯ್ಸ್ಕೊತೀನಿ ರೀ ಫ್ರೆಂಡ್ಸ. ನೋಡಿರಿ, ಇಲ್ಲಿ ಈ ರೀತಿ ನಾನು ತೊಯ್ಸ್ಕೊಂಡೇನಿ ರೀ. ಒಂದು ಸ್ವಲ್ಪ ಮುಚ್ಚಿಡ್ತೀನಿ ರೀ. ಈಗ ಒಂದು ಸ್ವಲ್ಪ ಉಳ್ಳಾಗಡ್ಡೆ, ಟೊಮೆಟೊ ಅದು ಕೊಯ್ಕೊತೀನಿ ರೀ ನಾನು. ಟೈಮು ಇಲ್ಲರಿ ಫ್ರೆಂಡ್ಸ, ನಂಗೆ ಲೇಟ್ ಅಲ್ಲತ್ತದ. ಇಲ್ಲೇ ಒಂದು ಟೊಮೊಟೊ, ಒಂದು ಉಳ್ಳಾಗಡ್ಡಿ ಕೊಯ್ಕೊತೀನಿ ರೀ ನಾನು. ನೋಡಿರಿ ಫ್ರೆಂಡ್ಸ, ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ರೀ. ಇಷ್ಟು ತೊಗೊಂಡ್ರಿ ನಾನು. ಬರ್ರಿ, ಈಗ ಲೇಟ್ ಅಲ್ಲತ್ತದ್ರಿ ನಂಗೆ, ಬೇಗ ಬೇಗ ಮಾಡೋಣ ಅಂತ್ರಿ. ನಾನಿಲ್ಲಿ ಒಂದು ಕಡಾಯಿ ಇಟ್ಕೊಂಡು ನೋಡಿರಿ. ಕಡಾಯಿ ಇಟ್ಕೊಂಡ್ಬಿಟ್ಟು ಅದಕ್ಕೆ ಈಗ ಎಷ್ಟು ಬೇಕಷ್ಟು ನೋಡಿ ಎಣ್ಣೆ ತೊಗೋತೀನಿ ರೀ ನಾನು. ಸಾಮಾನ್ಯವಾಗಿ ಅವಲಕ್ಕಿ ಸುಸ್ಲ ಮಾಡೋದು ಎಲ್ರಿಗೂ ಗೊತ್ತು ರೀ. ಆದ್ರೆ ಕೆಲವೊಬ್ಬರು ಕೆಲವೊಂದು ರೀತಿಯಾಗಿ ಮಾಡ್ತಾರಲ್ಲ ರೀ, ಹಂಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಈ ವಿಡಿಯೋದಲ್ಲಿ ಹಂಚ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಎಣ್ಣೆ ಹಾಕಿ ನೋಡಿರಿ, ಎಣ್ಣೆ ಕಾಯ್ಬೇಕು ರೀ. ಕಾಯಕ್ಕಂತ ಇಟ್ಟಿನಿ ರೀ. ಸಣ್ಣ ಉರಿಯಲ್ಲಿ ಮಾಡ್ಕೊಳತ್ತೀನಿ. ಟೈಮು ಇರಲಿಲ್ಲ, ಅರ್ಜೆಂಟಲ್ಲಿ ಏನಾರ ಮಾಡ್ಕೊಂಡು ಹೋಗಬೇಕು ಅಂತ ನೆನಪಿಗೆ ಬಂದಿದ್ದೆ ನಂಗೆ ಅವಲಕ್ಕಿ ಸುಸ್ಲ. ಅದಕ್ಕೆ ಬಿಟ್ಟು ನಾನು ಮಾಡ್ಕೊಳತ್ತೀನಿ ನೋಡಿರಿ ಫ್ರೆಂಡ್ಸ. ಅವಲಕ್ಕಿ ಸುಸ್ಲ ಮಾಡ್ಕೊಳಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ. ಮತ್ತು ಎಣ್ಣೆ ಕಾಯ್ದ್ಮೇಲೆ ಸಾಸಿವೆ, ಜೀರಿಗೆ ಹಾಕ್ಕೊಂಡು ಅವು ಒಂದು ಸ್ವಲ್ಪ ಚಟಪಟ ಅಂತ ಅಂದಮೇಲೆ ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕ್ಕೋತೀನಿ ರೀ. ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆಗೆ ಫ್ರೈ ಆಗ್ಲಕ್ಕ ಬಿಡ್ತೀನಿ ನೋಡಿರಿ ಫ್ರೆಂಡ್ಸ. ಶೇಂಗಾ ಬೀಜ ಫಸ್ಟ್ ಹಾಕೋಬೇಕು ರೀ, ಯಾಕಂತಂದ್ರೆ ಹಸಿ ಒಳಗಿಂದ ಒಳಗೆಲ್ಲ ಹಸಿ ಹಸಿ ಇರ್ತಾವಲ್ಲ ರೀ, ಹಾಗಾಗ್ಬಿಟ್ಟು ತಿನ್ನಕತ್ರ ರಬ್ಬರ್ ಥರ ಆತಾವೆ ರೀ. ಹಾಗಾಗಿ ಫಸ್ಟ್ ಹಾಕ್ಕೊಂಡ್ರೆ ಚಲೋ ಇದಾಗ್ತಾವೆ ಅಂತ ಹೇಳ್ಬೋದು. ಹಾಗಾಗಿ ನಾನು ಫಸ್ಟಿಗೆ ಶೇಂಗಾ ಬೀಜ ಹಾಕೋತೀನಿ ನೋಡಿರಿ. ಅದಾದ್ಮೇಲೆ ನಾನೀಗ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಂಡೀನಿ ರೀ. ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ರಿ, ಆ ಉಳ್ಳಾಗಡ್ಡಿ ಹಾಕ್ಕೊಂಡೆ ನೋಡಿರಿ. ಉಳ್ಳಾಗಡ್ಡಿ ಹಾಕ್ಕೊಂಡು ಅದು ಒಂದು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಂಡು ಆಮೇಲೆ ನಾನು ಟೊಮೊಟೊ ಹಾಕ್ಕೊಂಡೀನಿ ರೀ. ಟೊಮೊಟೊ ಹಾಕ್ಕೊಂಡು, ನನ್ನ ಹತ್ರ ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ ರೀ. ನಿಮ್ಮ ಹತ್ರ ಹಸಿಮೆಣ್ಸಿನ್ಕಾಯಿ ಇದ್ರೆ ಆಯ್ತು, ಈ ರೀತಿ ನಾಷ್ಟಕ್ಕೆ ಹಸಿಮೆಣ್ಸಿನ್ಕಾಯಿನೇ ಚಲೋ ಅಂತ ಹೇಳ್ಬೋದು ರೀ. ಹಾಗಾಗ್ಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡೇನಿ ರೀ. ಕೊತ್ತಂಬರಿ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಮಿಕ್ಸ್ ಮಾಡಿಕೊಂಡು ಚಲೋ ಸಣ್ಣ ಉರಿಯಲ್ಲಿ ಹುರ್ಕೊತೀನಿ ರೀ. ಆದರೂ ಟೈಮ್ ಇರಲಿಲ್ಲ, ಹಾಗೆ ಮಾಡ್ಕೊಂಡ್ರಿ ನಾನು.
ಟೈಮ್ ಒಂದಿರಲ್ಲ ರೀ. ಬೆಳಗ್ಗೆ ಬೆಳಗ್ಗೆ ಇಷ್ಟು ಲೇಟ್ ಏಳೋದು ಒಂದು ಸ್ವಲ್ಪ ಲೇಟು, ಮತ್ತು ಟೈಮು ಇಷ್ಟು ಬೇಗ ಹೋಗ್ತದ್ರಿ. ಬೆಳಗ್ಗೆ ಕೇಳೋಕ್ಕೆ ಹೋಗ್ಬೇಡ್ರಿ. ಒಂದು ಚಿಟಿಕೆ ಅರ್ಶಿಣ ಹಾಕ್ಕೊಂಡು ನೋಡಿರಿ. ಅರ್ಶಿಣ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ರೀ. ಬೆಳಗ್ಗೆ ಟೈಮ್ ಅಂತೂ ಹೆಂಗೆ ಹೋಗ್ತದಂತ ಗೊತ್ತೇ ಆಗಂಗಿಲ್ಲ ನೋಡಿರಿ. ಅಷ್ಟು ಬೇಗ ಟೈಮ್ ಹೋಗ್ತದೆ ನೋಡಿರಿ ಫ್ರೆಂಡ್ಸ. ಪಟ ಪಟ ಅಂತ ಎದ್ದಿದ ತಕ್ಷಣ 6 ಗಂಟೆ 7 ನೋಡೋಟಿಗೆ 7 ಗಂಟೆ ಆಗಿರ್ತದೆ ರೀ. ಎದ್ದು ಸ್ನಾನ ಮಾಡಿ ಅದು ಇದು ಏನಾರ ಮಾಡೋಷ್ಟರಲ್ಲಿ ಟೈಮ್ ಆಗ್ಬಿಡ್ತದೆ ನೋಡಿರಿ. ಒಂದೊಂದು ಸರಿ ತಿನ್ನೋಕ್ಕೂ ಟೈಮ್ ಇರಲ್ಲ, ಹಾಗೆ ಹೋಗ್ತೀನಿ ರೀ. ಅಲ್ಲಿ ನಾವು ಟಿಫಿನ್ ತೊಗೊಂಡೋಗಿ ತಿನ್ಬೋದು, ಆದ್ರೆ 10 ನಿಮಿಷದಲ್ಲಿ ಏನು ತಿನ್ನಕತ್ತದ್ರಿ. ನಂಗೆ ಅಷ್ಟೊಂದು ಫಾಸ್ಟಾಗಿ ತಿನ್ನೋಕ್ಕೂ ಬರಲ್ಲ. ನನಗೆ ಟೀ ಬೇಕಾದ್ರೆ ನಾನು ಚಾಲೆಂಜ್ ಹಾಕಿದ್ರೆ ಎಷ್ಟು ಕಪ್ಪು ಕುಡಿತೀನಿ, ಆದ್ರೆ ನಂಗೆ ಟಿಫಿನ್ ಮಾಡೋಕೆ ಆಗಂಗಿಲ್ಲ ನೋಡಿರಿ. ಹಾಗಾಗ್ಬಿಟ್ಟು ಟೈಮ್ ನಂಗೆ ಊಟಕ್ಕೆ ಟಿಫಿನ್ಗೆ ನಂಗೆ ಟೈಮ್ ಇರಬೇಕು. ಅವಾಗ ನಿವಾಂತವಾಗಿ ಕುಂತು ತಿನ್ನು ಅಂತಂದ್ರೆ ಅವಾಗ ಆತದ ನೋಡಿರಿ, ಇಲ್ಲ ಅಂತಂದ್ರೆ ಆಗಂಗಿಲ್ಲ ರೀ ನಂಗೆ. ಹಾಗಾಗಿ ನಾವು ಉಪವಾಸನೇ ಇರ್ತೀನಿ ಖರೆ, ನಾ ಒಯ್ಯಂಗಿಲ್ಲ ನೋಡಿರಿ. ಮಧ್ಯಾಹ್ನ ಟಿಫಿನ್ ಅಷ್ಟೇ ನಾ ಒಯ್ತೀನಿ ರೀ. ಮತ್ತು ಅಲ್ಲಿ ನಾವು ಇಲ್ಲಿ ಮನ್ಯಾಗ ಟೀ ಅದು ಕುಡ್ದು ಬಿಸ್ಕಿಟ್ ತಿಂದು ಹೋದರು ಅಲ್ಲಿ ಮತ್ತು 10 ಗಂಟೆಗೆ ಟೀ ಸಿಗ್ತದೆ ರೀ. ಹಾಗಾಗ್ಬಿಟ್ಟು ಅಷ್ಟೊಂದೇನು ಹಸ್ವಾಗಂಗಿಲ್ಲ ರೀ. ಮತ್ತು 12:30ಗೆ ಊಟ ಮಾಡ್ತೀವಿ, ಹಾಗಾಗಿ ಒಯ್ಯಂಗಿಲ್ಲ ನೋಡಿರಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ನಾನು ಒಣ ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡೀನಿ ರೀ. ಖಾರದ ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಮತ್ತು ಪುಟಾಣಿ ಇರ್ತಾವಲ್ಲ ರೀ, ಹುರ್ಗಡ್ಲೆ ಅಂತಾರೆ, ಆ ಹುರ್ಗಡ್ಲೆ ನಾನು ಮಿಕ್ಸರ್ ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ರಿ. ಆ ಪುಡಿ ಹಾಕೋತೀನಿ ನೋಡಿರಿ. ಚುರುಮುರಿ ಸುಸ್ಲಕ್ಕಲ್ಲಿ, ಅವಲಕ್ಕಿ ಸುಸ್ಲಕ್ಕಲ್ಲಿ ಆ ಪುಟಾಣಿ ಪುಡಿ ಹಾಕ್ಕೊಳ್ಳೇಬೇಕು ರೀ, ಅವಾಗೆ ಚಲೋ ಆಗ್ತದಂತ ಹೇಳ್ಬೋದು ರೀ. ಈಗ ನಾನು ಅವಲಕ್ಕಿ ನೆನೆಸಿಟ್ಟಿದ್ದಲ್ಲ ರೀ, ಆ ಅವಲಕ್ಕಿನ ಹಾಕೋತೀನಿ ನೋಡಿರಿ. ಅಷ್ಟು ಹಾಕೊಂಡ್ಬಿಟ್ಟು ಚಲೋ ನಾವು ಒಂದು ಸ್ವಲ್ಪ ನೀರು ಹಾಕಿ ನೆನೆಸಿದ್ರೆ ಚಲೋ ಆಗ್ತಾವೆ ನೋಡಿರಿ ಮೆತ್ತಗೆ. ಇಲ್ಲಿ ನೋಡ್ಬೋದು ರೀ, ಮೆತ್ತಗೆ ಚಲೋ ಆಗ್ಯಾವ ರೀ. ಆದರೆ ಇವು ಅವಾಗಿಂದ ಅವಾಗೆ ತಿನ್ನಕ್ಕೆ ಚಲೋ ರೀ. ಮಧ್ಯಾಹ್ನದಾಗೆಲ್ಲ ಪೂರ್ತಿ ಬಿರುಸಾಗ್ಬಿಡ್ತಾವೆ. ಅವಾಗಿಂದ ಅವಾಗೆ ಬಿಸಿ ಬಿಸಿ ಮಾಡಿ ತಿಂದ್ರೆ ಮೆತ್ತಗಿರ್ತಾವೆ ನೋಡಿರಿ. ಈಗ ಚಲೋ ಮಿಕ್ಸ್ ಮಾಡ್ಕೊತೀನಿ ರೀ ನಾನು. ಎಲ್ಲ ಖಾರ, ಉಪ್ಪು, ಎಣ್ಣೆ ಎಲ್ಲ ಕರಿಯಂಗೆ ಮಿಕ್ಸ್ ಮಾಡ್ಕೊತೀನಿ ರೀ. ಮತ್ತು ಇಲ್ಲೇ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೋಡಿರಿ. ಮಾತನಾಗ ಹೇಳೋದೆ ಮರ್ತು ಬಿಟ್ಟೀನಿ. ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕೋರಿ. ನಾನಿಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡೀನಿ ರೀ ಉಪ್ಪು. ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ರೀ. ಎಲ್ಲ ಖಾರ, ಎಣ್ಣೆ ಎಲ್ಲ ಕಲಿಬೇಕು, ಹಾಗಾಗಿ ಎಲ್ಲ ಕಡೆ ಹತ್ತಬೇಕಲ್ರಿ, ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಮಿಕ್ಸ್ ಮಾಡಿಕೊಂಡು 1-2 ನಿಮಿಷ ಬಿಡ್ತೀನಿ ರೀ. ಟೈಮು ಇಲ್ಲ, ಮಾಡಿ ತೊಗೊಂಡು ಮತ್ತು ಆ ಕಡೆ ಟೀ ಕುಡಿದು ಹೋಗ್ಬೇಕಂತಂದ್ರೆ ಲೇಟೇ ಆಗ್ಬಿಡ್ತದೆ ನೋಡಿರಿ ನನಗೆ. ಎದ್ದು ರೆಡಿ ಆಗೋಷ್ಟರಲ್ಲಿ ಟೈಮ್ ಹೋಗ್ಬಿಡ್ತದೆ. ಮತ್ತು ಅದರಲ್ಲಿ ಮಾಡ್ಕೋ ಏನಾರ ಅಂತಂದ್ರೆ ಸಾಕಾಗ್ಬಿಡ್ತದೆ. ಕ್ಯಾಂಟೀನ್ದಾಗ ಊಟ ಇರ್ತದೆ ರೀ, ಆದ್ರೆ ನಮ್ಗೆ ಸೆಟ್ ಆಗಂಗಿಲ್ಲ ರೀ ಅದು ಊಟ. ಹಾಗಾಗ್ಬಿಟ್ಟು ಏನೇ ಕಷ್ಟ ಆಗಲಕ್ಕ ಮನ್ಯಾಗ ನಂಗೆ ಏನೇ ಆಗಲಕ್ಕ ನಂಗೆ ಸ್ವಲ್ಪ ಸ್ವಲ್ಪ ನಾಷ್ಟ ಥರನೇ ಆಗಲಕ್ಕ ಒಯ್ತೀನಿ ನೋಡಿರಿ. ಕೆಲವೊಂದು ಸರ್ತಿ ನಾ ಈ ರೀತಿ ನಾಷ್ಟ ಮಾಡ್ಕೊಂಡು ಹೋಗ್ತೀನಿ ರೀ. ಇಲ್ಲಾಂದ್ರೆ ನಾನು ಜಾಸ್ತಿ ಅನ್ನ ಸಾಂಬಾರು, ಅನ್ನ ಪಲ್ಯ, ಇಲ್ಲಾಂದರೆ ಚಪಾತಿ, ಈ ಥರ ಒಯ್ತೀನಿ ನೋಡಿರಿ. ಯಾವಾಗೂ ಕೆಲವೊಂದು ಸರಿ ಏಳೋದು ಲೇಟ್ ಆಯಿತು, ಟೈಮ್ ಇರಲಿಲ್ಲ ಅಂದ್ರೆ ಹಿಂಗೆ ಅವಲಕ್ಕಿ ಸುಸ್ಲ ಮತ್ತು ಟಿಫಿನ್ಗೆ ಉಪ್ಪಿಟ್ಟು ಅದು ಇದು ಒಯ್ತೀನಿ ರೀ. ಯಾವ ಡೈಲಿ ಅಂತೂ ಒಯ್ಯಂಗಿಲ್ಲ ರೀ. ದಿನ ಇದು ತಿನ್ನು ಅಂದ್ರೆ ಮಧ್ಯಾಹ್ನ ಆಗಂಗಿಲ್ಲ ರೀ. ಅನ್ನ ತಿಂದ್ರೆ ಅನ್ನನೇ ಹೊಟ್ಟೆ ತುಂಬ ತಿನ್ನೋದು ರೀ. ಅನ್ನಪೂರ್ಣೇಶ್ವರಿ ಅಂತ ಯಾಕೆ ಕರೀತಾರಂದ್ರೆ ಅನ್ನ ನಮ್ಗೆ ಹೊಟ್ಟೆ ತುಂಬ ಎಷ್ಟೇ ನಾವು ಇದು ಮಾಡಿದ್ರು ನಮ್ಗೆ ಹೊಟ್ಟೆ ತುಂಬ ಅನ್ನ ಹೊಟ್ಟೆ ಸಮಾಧಾನ ಆಗಂಗೆ ಇದು ಆಗೋದಂತಂದ್ರೆ ಅನ್ನನೇ ನೋಡಿರಿ ಫ್ರೆಂಡ್ಸ. ಅನ್ನ ತಿನ್ನೋದ್ರಾಗ ಬೇರೆ ಏನೂ ಇದು ಆಗಂಗಿಲ್ಲ ರೀ. ನಾವು ನಾಷ್ಟ ತಿನ್ನಲಿ, ಸುಸ್ಲ ತಿನ್ನಲಿ, ಬರೀ ರೊಟ್ಟಿನೇ ತಿನ್ನಲಿ, ಹೊಟ್ಟೆ ತುಂಬಂಗಿಲ್ಲ ರೀ. ಮ್ಯಾಲೆ ಒಂದು ಎರಡು ತುತ್ತಿ ಆಗ್ಲಕ್ಕ ಅನ್ನ ತಿಂದ್ರೆ ಹೊಟ್ಟೆ ತುಂಬ್ತದೆ ನೋಡಿರಿ. ಹಾಗಾಗ್ಬಿಟ್ಟು ಅನ್ನಪೂರ್ಣೇಶ್ವರಿ ಕಣ್ಣಿಗೆ ಹೊತ್ಕೊಂಡು ಯಾಕೆ ತಿಂತಾರೆ ರೀ? ಅನ್ನಕ್ಕೆ ನಾವು ಜಾಸ್ತಿ ಬೆಲೆ ಕೊಡ್ಬೇಕು ರೀ. ಅನ್ನ ಇಲ್ಲ ಅಂತಂದ್ರೆ ನಾವು ಇರೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನಾನು ಟಿಫಿನ್ ತುಂಬಿಕೊಂಡು ಲಾಸ್ಟಿಗೆ ಮಿಕ್ಕಿದ್ದನ್ನು ನಾನು ತಿಂದುಬಿಟ್ಟು ಮತ್ತೊಂದು ಸ್ವಲ್ಪ ಟೀ ಕುಡಿದು ಹೋಗ್ತೀನಿ ನೋಡಿರಿ. ಇಲ್ಲೇ ಹಾಕೊಲತ್ತೀನಿ ರೀ ನಾನು ತಾಟಿಗೂ ಹಾಕ್ಕೊಂಡು ಆ ಕಡೆ ಟಿಫಿನ್ ತುಂಬ್ಕೊಂಡೀನಿ ರೀ. ಟೈಮ್ ಇಲ್ಲ, 10 ನಿಮಿಷದಾಗ ನಾನು ನಾಷ್ಟ ಮಾಡಿಬಿಟ್ಟು ಮತ್ತು ಚಹಾ ಕುಡಿದು ಹೋಗ್ಬೇಕು ನೋಡಿರಿ ಫ್ರೆಂಡ್ಸ. ಅಷ್ಟರೊಳಗೆ ಟೈಮ್ ಆಗಿ ಬಿಡ್ತದೆ ನೋಡಿರಿ. ಇಷ್ಟು ನಾನು ಟಿಫಿನ್ಗೆ ತೊಗೊಂಡು ನೋಡಿರಿ ನನ್ನ ಟಿಫಿನ್ ಇದು. ಬಾಯ್ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ. ಬಾಯ್ ಬಾಯ್.